ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಈ ಬಾರಿಯ ಗಣರಾಜ್ಯೋತ್ಸವ ಪ್ರಯುಕ್ತ ಇನ್ನೂರ ಹದಿನೈದನೇ ಫ್ಲವರ್ ಶೋ ಇಂದಿನಿಂದ ಆರಂಭವಾಗಿದೆ. ಫಲಪುಷ್ಪ ಪ್ರದರ್ಶನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಇಂದು ಅಧಿಕೃತವಾಗಿ ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು. ಈ ಬಾರಿಯ ಗಣರಾಜ್ಯೋತ್ಸವದಂದು ಹನ್ನೆರಡನೇ ಶತಮಾನದ ಸಮಾಜ ಸುಧಾರಕ ಬಸವಣ್ಣನವರು ಇನ್ನೂರ ಹದಿನೈದನೇ ಆವೃತ್ತಿಯ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನದಲ್ಲಿ ರಾರಾಜಿಸಲಿದ್ದಾರೆ. ಪ್ರದರ್ಶನಕ್ಕೆ ಭೇಟಿ ನೀಡುವವರನ್ನು ಸುಮಾರು ಮೂವತ್ತೆರಡು ಲಕ್ಷ ಹೂವುಗಳು ಮತ್ತು ಅರವತ್ತೆಂಟು ಪ್ರಭೇದಗಳ ಸಸ್ಯಗಳೊಂದಿಗೆ ಬಸವಣ್ಣನವರ ಅನುಭವ ಮಂಟಪ ಹಾಗೂ ಮೂರ್ತಿಯನ್ನ ಇಲ್ಲಿ ಮಾಡಲಾಗಿದೆ. ಈ ಬಗ್ಗೆ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಮಾತನಾಡಿ, ಬಸವಣ್ಣನವರ ಪ್ರತಿಮೆಯ ಜೊತೆಗೆ ಅನುಭವ ಮಂಟಪ, ಸಂಸತ್ತು ಹೂವಿನ ಪ್ರತಿಕೃತಿಗಳು ಮತ್ತು ಹತ್ತು ಅಡಿ ಎತ್ತರದ ಬಸವಣ್ಣನವರ ವಚನ ಬರೆಯುವ ಭಂಗಿಯನ್ನು ಪ್ರದರ್ಶಿಸಲಾಗಿದೆ. ಸುಮಾರು ಹನ್ನೊಂದು ದಿನಗಳ ಕಾಲ ನಡೆಯುವ ಈ ಪ್ರದರ್ಶನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ತೋಟಗಾರಿಕಾ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವರು ಇಂದು ಲೋಕಾರ್ಪಣೆ ಮಾಡಿದರು. ಇನ್ನು ಈ ಅನುಭವ ಮಂಟಪವು ಮೂವತ್ನಾಲ್ಕು ಅಡಿ ಅಗಲ ಮತ್ತು ಮೂವತ್ತಡಿ ಎತ್ತರದ ಮೂರು ಬಣ್ಣಗಳ ಒಂದು ಲಕ್ಷದ ಐವತ್ತು ಸಾವಿರ ಕತ್ತರಿಸಿದ ಗುಲಾಬಿ ಹೂವುಗಳು, ಹಳದಿ ಗುಲಾಬಿ ಮತ್ತು ಬಿಳಿ ಬಣ್ಣದ ಸೇವಂತಿಗೆ ಹೂವುಗಳು, ಒಂದು ಲಕ್ಷದ ಎಂಬತ್ತು ಸಾವಿರದ ಗ್ರಾಂಫಿನ ಹೂವುಗಳಿಂದ ರಚಿಸಲಾಗಿದೆ. ತಾಜಾತನ ಮತ್ತು ನೋಟವನ್ನು ಉಳಿಸಿಕೊಳ್ಳಲು ಹೂವುಗಳನ್ನು ಆರು ದಿನಗಳ ನಂತರ ಬದಲಾಯಿಸಲಾಗುತ್ತದೆ. ಹತ್ತು ಇಂಟು ಹತ್ತು ಅಡಿ ಅಗಲ ಮತ್ತು ಹದಿನಾರು ಅಡಿ ಎತ್ತರದ ಐಕ್ಯ ಮಂಟಪದ ಮಾದರಿಯ ಮತ್ತೊಂದು ಆಕರ್ಷಣೆಯಾಗಿದ್ದು ನೋಡುಗರ ಕಣ್ಮನ ಸೆಳೆಯಲಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಅಂತೆಯೇ ಈ ಬಾರಿ ಅಕ್ಕ ಮಹಾದೇವಿ, ಅಲ್ಲಮಪ್ರಭು, ಚನ್ನಬಸವಣ್ಣ, ಅಕ್ಕ ನಾಗಲಾಂಬಿಕೆ, ಮಡಿವಾಳ ಮಾಚಿದೇವ, ಕುಂಬಾರ ಗುಂಡಣ್ಣ ಮತ್ತಿತರ ಮೂರ್ತಿಗಳು ಮತ್ತು ಅವರ ಕಲಾಕೃತಿಗಳ ಮಾಹಿತಿಯೊಂದಿಗೆ ಪ್ರದರ್ಶನಗೊಳ್ಳಲಿವೆ. ಸಂಘಟಕರು ಒಂದು ಲಕ್ಷದ ಐವತ್ತು ಸಾವಿರ ಲಕ್ಷ ಗಿಡಗಳನ್ನು ಬಳಸಿ ಇಷ್ಟಲಿಂಗ ಕಲಾಕೃತಿಯನ್ನು ರೂಪಿಸಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಬಸವಣ್ಣನವರ ಪ್ರತಿಮೆಗೆ ಮೂವತ್ತೆರಡು ಲಕ್ಷ ಹೂವು ಗಿಡಗಳನ್ನು ಬಳಸಲಾಗಿದೆ. ತೈವಾನ್, ಥೈಲ್ಯಾಂಡ್, ದಕ್ಷಿಣ ಅಮೆರಿಕಾದಿಂದ ಹೂಗಳನ್ನು ತರಿಸಿಕೊಳ್ಳಲಾಗಿದೆ. ಎರಡು ಲಕ್ಷದ ಎಂಬತ್ತೈದು ಕೋಟಿ ಬಜೆಟ್ನಲ್ಲಿ ಈ ಪ್ರದರ್ಶನ ನಡೆಯಲಿದ್ದು, ಸುಮಾರು ಹತ್ತು ಲಕ್ಷ ಜನರು ಬರುವ ನಿರೀಕ್ಷೆಯಲ್ಲಿದ್ದೇವೆ ಎಂದು ತೋಟಗಾರಿಕೆಯ ಹಿರಿಯ ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ತಿಳಿಸಿ, ಫಲಪುಷ್ಪ ಪ್ರದರ್ಶನ ನೋಡಲು ಬರುವ ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಉದ್ಯಾನವನದಲ್ಲಿ ಹದಿನೈದು ಜೇನುಗೂಡುಗಳಿವೆ. ಆ ಪ್ರದೇಶಗಳಿಗೆ ಸಂದರ್ಶಕರನ್ನು ನಿರ್ಬಂಧಿಸಲು ಭದ್ರತೆಯನ್ನು ನಿಯೋಜಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಫಲಪುಷ್ಪ ಪ್ರದರ್ಶನದ ಟಿಕೆಟ್ ದರಗಳು ವಾರದ ದಿನಗಳಲ್ಲಿ ಎಂಬತ್ತು ರೂಪಾಯಿಗಳಾಗಿದ್ದು, ವಾರಾಂತ್ಯದಲ್ಲಿ ನೂರು ರೂಪಾಯಿ ಇರಲಿದೆ. ಹನ್ನೆರಡು ವರ್ಷ ಒಳಗಿನ ಮಕ್ಕಳಿಗೆ ಮೂವತ್ತು ರೂಪಾಯಿ ಪ್ರವೇಶ ಶುಲ್ಕ ಇರಲಿದೆ. ಸಮವಸ್ತ್ರದಲ್ಲಿ ಬರುವ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶವನ್ನು ಕಲ್ಪಿಸಲಾಗಿದೆ. ಲಾಲ್ಬಾಗ್ನ ಮುನ್ನೂರು ಸ್ಥಳಗಳಲ್ಲಿ ಬಸವಣ್ಣ ಮತ್ತು ಅವರ ಅನುಯಾಯಿಗಳ ಆಯ್ದ ಮುನ್ನೂರು ವಚನಗಳನ್ನು ಪ್ರದರ್ಶಿಸಲಾಗುವುದು ಎಂದು ಹಿರಿಯ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ಎಂಸಿಎನ್ ಮೀಡಿಯಾಗೆ ತಿಳಿಸಿದರು.